ಮಾನವ ಜನ್ಮ ಎಂದು ದೇವರು ಕೊಟ್ಟ ವರ, ಆದರೆ ಅದನ್ನು ಹೇಗೆ ಬಾಳಬೇಕು ಎಂಬುದು ಅದು ನಮಗೆ ಬಿಟ್ಟದ್ದು.
ಅವರು ಸಂ ಸಿಡಿಬಿ ಸಾಲ ಕೊಟ್ಟ ಮೇಲೆ ನಾವು ನಮ್ಮ ಮಗನನ್ನು ಸರ್ವಿಸ್ ಸ್ಟೇಷನ್ ಮಾಡಿ ಅಲ್ಲಿ ಸೇರಿಸಿದೆವು. ಈಗ ಇಬ್ಬರು ಕೆಲಸಕ್ಕೂ ಇದ್ದಾರೆ. ಆಮೇಲೆ ಅದರಲ್ಲಿ ನಾವು ಇಂಪ್ರೂವ್ ಇಂಪ್ರೂವ್ ಆದೆವು. dharmathala ಸಂಘ ಸ್ಟಾರ್ಟ್ ಆಗಿ ಇಷ್ಟರವರೆಗೆ ನಾವು ಅಭಿ ಅಭಿವೃದ್ಧಿ ಆಗಿದ್ದೇವೆ.
ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆ ತನ್ನ ಬದುಕನ್ನ ಬದಲಾಯಿಸಿದ ಬಗ್ಗೆ ಹೀಗೆ ಕಣ್ತುಂಬಿ ಮಾತನಾಡುವ ಇವರು ಕಡಬದ ಪಿಲವೂರು ಮೂಲದ ದಮಯಂತಿ. ಕಳೆದ ಇಪ್ಪತ್ತೆರಡು ವರ್ಷದಿಂದ ಹೈನುಗಾರಿಕೆಯಲ್ಲಿ ತೊಡಗಿರುವ ಇವರು ಸುಮಾರು ಇಪ್ಪತ್ತು ವರ್ಷದಿಂದ ಯೋಜನೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ಯೋಜನೆಯ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ದಮಯಂತಿ ಅವರು ಪ್ರಗತಿ ನಿಧಿ ಸೌಲಭ್ಯ ಮತ್ತು ಸಿಡ್ಬಿ ಕಾರ್ಯಕ್ರಮವನ್ನ ಸಮರ್ಪಕವಾಗಿ ಬಳಸಿಕೊಂಡು ಮಕ್ಕಳ ಭವಿಷ್ಯ ಭದ್ರಪಡಿಸುವ ಜೊತೆಗೆ ತಮಗೊಂದು ನೆಮ್ಮದಿಯ ಸೂರು ನಿರ್ಮಿಸಿಕೊಂಡಿದ್ದಾರೆ.
ನಾವು ಪಶುಸಂಗೋಪನೆ ಮಾಡಿ ಒಂದು ಇಪ್ಪತ್ತೆರಡು ವರ್ಷ ಆಯಿತು. ಇಷ್ಟರವರೆಗೆ ಪಶುಸಂಗೋಪನೆಯಲ್ಲೇ ಇದ್ದೇವೆ. ನಾನೊಂದು ಎರಡು ಮೂರು ಸಲ ಡೈರೆಕ್ಟರ್ ಆಗಿ ಅಲ್ಲಿ ಸೇರಿ ಡೈರೆಕ್ಟರ್ ಇದರಲ್ಲಿದ್ದೆ. ಇಷ್ಟರವರೆಗೂ ನಾವು ಇದಕ್ಕೆ ಮೊದಲು ಜಾಸ್ತಿ ದನ ಇತ್ತು. ಈಗ ಕಡಿಮೆ ಮಾಡ್ತಾ ಒಂದು ಮೂರು ನಾಲ್ಕು ದನವನ್ನು ಸಾಕಿ ಈಗ ಒಂದು ದಿನಕ್ಕೆ ಒಂದು ಇಪ್ಪತ್ತು ಇಪ್ಪತ್ತೆರಡು ಲೀಟ್ರ್ ಈಗ ದಿನ ಹಾಲು ಮಾಡ್ತಾ ಇದ್ದೇವೆ. ನಮಗೆ ಕೃಷಿ ಉಂಟು, ತೆಂಗು, ಕಂಗು, ಬಾಳೆ, ರಬ್ಬರು ಮತ್ತು ತರಕಾರಿ ಕೃಷಿ ಮಾಡ್ತೇವೆ ಅದರ ಜೊತೆಯಲ್ಲಿ ಒಟ್ಟಿಗೆ. ಮತ್ತು ಯೋಜನೆಗೆ ಸೇರಿದ ಮೇಲೆ ನಾನು ಫಸ್ಟಿಗೆ ಎರಡು ಸಾವಿರದ ಎರಡರಲ್ಲಿ ಸಂಘದಲ್ಲಿದ್ದೆ ಯೋಜನೆಯಲ್ಲಿ. ಅದರಲ್ಲಿ ಹನ್ನೆರಡು ವರ್ಷ ಇದ್ದು ಅಲ್ಲಿ ನಮಗೆ ಮತ್ತೆ ಶ್ರೀಶಕ್ತಿ ಸಂಘ ಆದ ಮೇಲೆ ಎರಡು ಸಂಘದಲ್ಲಿ ಸಾಲ ತೆಗಿಲಿಕ್ಕೆ ಆಗುದಿಲ್ಲ ಅಂತ ಇದು ಬಂದ ಕಾರಣ ನಾವು ಸಂಘ ಬಿಟ್ಟು ಆಮೇಲೆ ವಾಪಸ್ ಎರಡು ಸಾವಿರದ ಹದಿನಾರರಲ್ಲಿ ನಮ್ಮ ನಮಿತಾ ಮೇಡಮ್ ಅವರನ್ನು ನಾವು ನೆನಪಿಸಿಕೊಳ್ಬೇಕು. ಯಾಕಂದರೆ ಅವರು ನಮಗೆ ಸಂಘಕ್ಕೆ ಸೇರಿ ಸೇರಿ ಅಂತ ಹೇಳಿ ಅವರು ನಮ್ಮನ್ನು ಸೇರಿಸಿ ಸಂಘ ಒಂದು ಹನ್ನೊಂದು ಜನ ಸದಸ್ಯರನ್ನು ಸೇರಿಸಿಕೊಂಡು ನಮಗೆ ಸಂಘವನ್ನು ಇಲ್ಲಿ ಮಾದೇರಿ ಒಕ್ಕೂಟದ ವಲಯಕ್ಕೆ ಮಾಡಿ ಶಕ್ತಿಶ್ರೀ ಸಂಘದಲ್ಲಿ ನಮ್ಮನ್ನು ಇದು ಮಾಡಿದರು.
ಯೋಜನೆಯ ಪ್ರಗತಿ ನಿಧಿ ಸೌಲಭ್ಯದಿಂದ ಪಶುಸಂಗೋಪನೆಯಲ್ಲಿ ತೊಡಗಿರುವ ದಮಯಂತಿಯವರು ಪ್ರತಿನಿತ್ಯ ಇಪ್ಪತ್ತೈದು ಲೀಟರ್ ಹಾಲನ್ನ ಸರಬರಾಜು ಮಾಡುತ್ತಾರೆ. ಕೃಷಿಗೆ ಸಂಬಂಧಿಸಿದಂತೆ ತೆಂಗು, ಬಾಳೆ, ಕಂಗು ಹಾಗೂ ತರಕಾರಿ ಕೃಷಿಯನ್ನ ಯಶಸ್ವಿಯಾಗಿ ನಡೆಸುತ್ತಿರುವ ಇವರು ಕೃಷಿಯಲ್ಲಿ ವ್ಯವಸ್ಥಿತವಾಗಿ ತೊಡಗಿಸಿಕೊಂಡಿದ್ದಾರೆ.
ಯೋಜನೆ ಬಡವರ ಏಳಿಗೆಗೆ ಹಲವು ಕಾರ್ಯಕ್ರಮಗಳನ್ನ ಕರ್ನಾಟಕದಾದ್ಯಂತ ಏಕರೂಪ ವ್ಯವಸ್ಥೆಯ ಮೂಲಕ ಜಾರಿಗೆ ತಂದಿದೆ. ಈ ಸೌಲಭ್ಯವನ್ನ ನಿಷ್ಠೆಯಿಂದ ಬಳಸಿಕೊಂಡು ಹಲವು ಕುಟುಂಬಗಳು ಇಂದು ನೆಮ್ಮದಿಯ ನೆಲೆ ಕಂಡಿವೆ. ಅಂತಹ ಕುಟುಂಬಗಳ ಪೈಕಿ ದಮಯಂತಿಯವರದು ಸಾರ್ಥಕ ಬದುಕು.
ಸಂಘ ಸ್ಟಾರ್ಟ್ ಆಗಿ ಇಷ್ಟರವರೆಗೆ ನಾವು ಅಭಿ dharmathala ಕ್ಷೇ ಅಭಿವೃದ್ಧಿಯಲ್ಲಿ ಅಭಿವೃದ್ಧಿ ಆಗಿದ್ದೇವೆ. ಹೌದು, ನಾವು ಇಂಪ್ರೂವ್ ಆಗಿದ್ದೇವೆ. ಅದನ್ನು ಮೇಲೆ ಸೇರಿ ಸೇರಿದ ಮೇಲೆ ಇಂಪ್ರೂವ್ ಆಗಿದ್ದೇವೆ. ಒಂದು ಸರ್ವಿಸ್ ಸ್ಟೇಷನ್ ಮಾಡಿದೆವು, ಕೃಷಿಯೆಲ್ಲ ಅಭಿವೃದ್ಧಿಗೆಲ್ಲ ಹಾಕಿದೆವು. ಮೊದಲು ಅವರು ಸಹ ಇದ್ದರು, ನಮ್ಮ ಗಂಡ ಸಹ ಕೆಲಸಕ್ಕೆ ಇದ್ದರು, ಅದರಲ್ಲಿ ಇದ್ದರು. ಮತ್ತು ಅವರಿಗೆ ಅನಾರೋಗ್ಯದಿಂದ ಬೇಡ ಅಂತೇಳಿ ಸಂಘ ಬಿಟ್ಟದ್ದವರು. ಹಾಗೆ ಆಮೇಲೆ ಅದರಿಂದಲೇ ನಾವು ಅಭಿವೃದ್ಧಿ ಆಗಿದ್ರೆ ಇಷ್ಟರವರೆಗೆ ಅಭಿವೃದ್ಧಿ ಆಗ್ತದೆ. ಇನ್ನು ಮುಂದೆ ಸಹ ನಾವು ಅದರ ಯೋಜನೆಯಲ್ಲಿ ಅಭಿವೃದ್ಧಿ ಆಗ್ತಾ ಹೋಗ್ತೇವೆ.
ಇಂಥ ಹಲವು ಕುಟುಂಬಗಳ ನೆಮ್ಮದಿಯ ನಾಳೆಗೆ ಶ್ರಮಿಸುತ್ತಿರುವ ಯೋಜನೆ ನಿಜಾರ್ಥದ ಅಭಿವೃದ್ಧಿಯ ಹರಿಕಾರ. Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲೋಣ. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಮಹತೋಬರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಪುತ್ತೂರು ಮತ್ತು ಪ್ರಗತಿಬಂಧು ಸ್ವಸಹಾಯ ಸಂಘಗಳ ಜಂಟಿ ಆಶ್ರಯದಲ್ಲಿ ಯಾಂತ್ರೀಕೃತ ಭತ್ತ ಬೇಸಾಯ ನಾಟಿಗೆ ಚಾಲನೆ ಕಾರ್ಯಕ್ರಮ ಪುತ್ತೂರಿನಲ್ಲಿ ನೆರವೇರಿತು. ಕಾರ್ಯಕ್ರಮದಲ್ಲಿ ಯಾಂತ್ರೀಕೃತ ಭತ್ತ ನಾಟಿಗೆ ಚಾಲನೆ, ಕೃಷಿಕರ ಪ್ರಗತಿ ಬಂಧು ಸಂಘಗಳಿಗೆ ಕೃಷಿ ಸಲಕರಣೆ ಹಾಗೂ ವಿದ್ಯಾರ್ಥಿಗಳಿಗೆ ಸುಜ್ಞಾನ ನಿಧಿ ಶಿಷ್ಯವೇತನ ಮಂಜೂರಾತಿ ಪತ್ರಗಳ ವಿತರಣಾ ಕಾರ್ಯಕ್ರಮಗಳು ನೆರವೇರಿದವು. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ ಕಲಬುರಗಿ ಪ್ರಾದೇಶಿಕ ವ್ಯಾಪ್ತಿಯಲ್ಲಿ ಮೇಲ್ವಿಚಾರಕ ಶ್ರೇಣಿಯ ಕಾರ್ಯಕರ್ತರ ಕಾರ್ಯಚಟುವಟಿಕೆಗಳ ಕಾರ್ಯಾಗಾರ ನೆರವೇರಿತು. ಕಾರ್ಯಕರ್ತರ ಕಾರ್ಯಚಟುವಟಿಕೆಗಳ ಕಾರ್ಯಾಗಾರದಲ್ಲಿ ಪರಮಪೂಜ್ಯ ಡಾಕ್ಟರ್ ಡಿ veerendra heggade ಯವರು ಮತ್ತು ಶ್ರೀಮತಿ ಶ್ರದ್ಧಾ ಅಮಿತ್ ಅವರು ಕಾರ್ಯಕರ್ತರಿಗೆ ಮಾರ್ಗದರ್ಶನವನ್ನ ನೀಡಿದರು. ಯೋಜನೆಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶ್ರೀಯುತ ಅನಿಲ್ ಕುಮಾರ್ ಎಸ್ಎಸ್ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯೋಜನೆಯ ವಿವಿಧ ಕಾರ್ಯಕ್ರಮಗಳ ಸಮರ್ಪಕ ಅನುಷ್ಠಾನದ ಕುರಿತಾಗಿ ಕಾರ್ಯಕರ್ತರಿಗೆ ಮಾಹಿತಿ ಮಾರ್ಗದರ್ಶನ ನೀಡಿದರು. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ ಕೊಪ್ಪಳ ಪ್ರಾದೇಶಿಕ ವ್ಯಾಪ್ತಿಯಲ್ಲಿ ಮೇಲ್ವಿಚಾರಕ ಶ್ರೇಣಿಯ ಕಾರ್ಯಕರ್ತರ ಕಾರ್ಯಚಟುವಟಿಕೆಗಳ ಕಾರ್ಯಾಗಾರ ನೆರವೇರಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮಾತೃಶ್ರೀ ಹೇಮಾವತಿ ಹೆಗ್ಗಡೆಯವರು ಕಾರ್ಯಕರ್ತರಿಗೆ ಮಾಹಿತಿ ಮಾರ್ಗದರ್ಶನ ನೀಡಿದರು. ಯೋಜನೆಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶ್ರೀಯುತ ಅನಿಲ್ ಕುಮಾರ್ ಎಸ್ಎಸ್ ಅವರು ಕಾರ್ಯಾಗಾರದಲ್ಲಿ ಭಾಗವಹಿಸಿ ಯೋಜನೆಯ ವಿವಿಧ ಕಾರ್ಯಕ್ರಮಗಳ ಸಮರ್ಪಕ ಅನುಷ್ಠಾನದ ಕುರಿತಾಗಿ ಕಾರ್ಯಕರ್ತರಿಗೆ ಸವಿವರವಾದ ಮಾಹಿತಿ ಮಾರ್ಗದರ್ಶನ ನೀಡಿದರು. ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.